ಇವತ್ತು ನಾನು ಜಸ್ಟ್ ನಿಮ್ಮ ಬಗ್ಗೆ, ಓಕೆ, ಪ್ರತಿಯೊಂದು ರಾಶಿಗೂ ಅವ್ರಿಗೆ ಏನಾದ್ರೂ ಒಂದು ಮೆಸೇಜ್ ಇರುತ್ತಲ್ಲ. ಇವಾಗ ಎಲ್ಲರೂ ನಾವೆಲ್ಲ ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಲೈಫಲ್ಲಿ. ಕೆಲವೊಂದ್ಸಲ ಅದು ಸರಿ ಅನಿಸ್ತಾ ಇರುತ್ತೆ, ಕೆಲವೊಂದ್ಸಲ ನನ್ಗೊಂದು ಗೈಡೆನ್ಸ್ ಬೇಕು ಅಂತ ಹೇಳಿ ಅನ್ಸತ್ತೆ, ಎಷ್ಟೋ ಸಲ ಅನ್ಸುತ್ತೆ. ಸೊ ಹಾಗಾಗಿ ಇವತ್ತೇನಾದ್ರೂ ಒಂದು ನಿಮ್ಗೋಸ್ಕರ ಒಂದು ಮೆಸೇಜ್ ಇದೆಯಾ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಜೋರಾಗಿ ಮಳೆ ಬರ್ತಾ ಇದೆ ಹೊರಗಡೆ, ನಿಮ್ಮ ಕಡೆನೂ ಮಳೆ ಬರ್ತಾ ಇರ್ಬೋದು ಅಂತ ಹೇಳಿ ಅನ್ಕೊಂಡಿದ್ದೀನಿ. ತಡ ಮಾಡ್ದೇನೆ ಈಗ ಬೇಗನೆ ಎಲ್ಲ ರಾಶಿಗಳ ಒಂದು ಮೆಸೇಜ್ನ ಶುರು ಮಾಡೋಣ. ಮೊದಲನೇದಾಗಿ ನಾನು ಏರೀಸ್ ಮೇಷರಾಶಿಗೆ ಏನಿದೆ ಮೆಸೇಜ್ ಅಂತ ಹೇಳಿ ನೋಡ್ತಾ ಇದ್ದೀನಿ. ಮೇಷರಾಶಿ ಏರೀಸ್.